Hi friends, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾ ಶಿರಾಜ್. ನಿನ್ನೆ ನಡೆದಂಥ ಟಾಟಾ IPLನ ಐದನೇ ಪಂದ್ಯ ಆಗಿರುವಂಥ ಮುಂಬೈ ಮತ್ತು ಗುಜರಾತ್ ನಡುವೆ ನಡೆದಂಥ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಗುಜರಾತ್ ಅವರು 6 ರನ್ಗಳ ಭರ್ಜರಿ ಜಯನ ಗಳಿಸಿದ್ದಾರೆ ಅಂತಲೇ ಹೇಳ್ಕೋಬೋದು. ಸೊ ಇವತ್ತಿನ ಒಂದು ಪಂದ್ಯದಲ್ಲಿ ನಮ್ಮ ಎಂದಿನಂತೆ RCB ಮತ್ತು ಒಂದು ಪಂಜಾಬ್ ನಡುವೆ ನಡೀತಾ ಇರುವಂಥ ಈ ಒಂದು ಪಂದ್ಯ ಹೇಗಿರುತ್ತೆ, ಮತ್ತು ಮುಖಾಮುಖಿ ಎಷ್ಟು ಸಲ ಒಂದು ಹೆಡ್ ಟು ಹೆಡ್ ಒಂದು ಪಂಜಾಬ್ ಮತ್ತು RCB ನಡೆದಿದೆ, ಮತ್ತು ಯಾರು ಅತಿ ಹೆಚ್ಚು ಒಂದು ಪಂದ್ಯಗಳನ್ನ ಗೆದ್ದಿರುವಂಥದ್ದು, ಮತ್ತು ಮ್ಯಾಚ್ಗಳ ಒಂದು ಸಿನಾರಿಯೋ ಯಾವ ರೀತಿ ಇದೆ, ಮತ್ತು ಪ್ರಾಬಬಲ್ 11ನಲ್ಲಿ ಆಡುವಂಥ ಪ್ಲೇಯರ್ಗಳು ಯಾರ್ಯಾರು ಇದ್ದಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ಇವತ್ತಿನ ಒಂದು ಟಾಟಾ IPLನ ಆರನೇ ಪಂದ್ಯ ಆಗಿರುವಂಥದ್ದು. ಈ ಒಂದು ಆರನೇ ಪಂದ್ಯ ನಿಮಗೆ ಸೋಮವಾರ ಮಾರ್ಚ್ 25ನೇ ತಾರೀಕು ಸಂಜೆ 7:30ಗೆ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಈ ಒಂದು ಪಂದ್ಯ ನಡೀತಾ ಇರುವಂಥದ್ದು ಬೆಂಗಳೂರಲ್ಲಿರುವಂಥ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ಸೊ ಈ ಬೆಂಗಳೂರಲ್ಲಿ ನಡೀತಾ ಇರೋದು ಅಂದ್ರೆ ಕೇಳಬೇಕಾ, ಕ್ರೌಡ್ ಯಾವ ಲೆವೆಲಲ್ಲಿ ಇರ್ತಾರೆ, ಆ ಒಂದು ಸೌಂಡ್ ಹೆಂಗಿರುತ್ತೆ ಅನ್ನೋದನ್ನ ಇವತ್ತು RCB ಫ್ಯಾನ್ಸ್ಗಳು ತೋರಿಸ್ತಾರೆ ಅಂತಾನೆ ಅನ್ಕೋಬಹುದು. ಬನ್ನಿ ಇಲ್ಲಿ ಪ್ರಾಬಬಲ್ ಒಂದು 11 ಒಂದು ಪ್ಲೇಯರ್ಗಳು ಯಾರ್ಯಾರು ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ವಿರಾಟ್ ಕೊಹ್ಲಿ, ಎರಡನೇದು ಬಂದು ಫಾಫ್ do Plessis captain ಆಗಿರುವಂಥದ್ದು. ಸೊ ಇವರಿಬ್ರು ಒಂದು ಓಪನಿಂಗ್ ಅಲ್ಲಿ ಬರ್ತಾ ಇರುವಂಥದ್ದು. ಅದಾದ್ಮೇಲೆ ನಿಮಗೆ Rajat Patidar, Glenn Maxwell, Cameron Green, Anuj Rawat, Dinesh Karthik, Alzarri Joseph, Mayank Dagar, Karan Sharma, Mohammed Siraj ಇವರಿಷ್ಟು ನಿಮಗೆ ಪ್ಲೇಯಿಂಗ್ 11 ಅಲ್ಲಿ ಇರುವಂಥವ್ರು. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಯಶ್ ದಯಾಳ್ ಅವರು. ಸೊ ಬೌಲಿಂಗ್ ಅಲ್ಲಿ ಏನಾದ್ರು ಇತ್ತು ಅಂತಂದ್ರೆ ಸೊ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಅಂತಾನೆ ಹೇಳ್ಕೋಬಹುದು. ಒಂದು ಪಂಜಾಬ್ ಟೀಮಲ್ಲಿ ನಿಮಗೆ ನೋಡೋದಾದ್ರೆ ಲಾಸ್ಟ್ ಮ್ಯಾಚ್ ಗೆದ್ದಿರುವಂಥದ್ದು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ. ಸೊ ಅವರ ಒಂದು ಡೆಲ್ಲಿ ಕ್ಯಾಪಿಟಲ್ಸ್ ಅಲ್ಲಿ ಗೆದ್ದಾಗ ಈಗ ಮೊದಲನೇ ಮ್ಯಾಚ್ ಏನು ಗೆದ್ದಿದ್ರೆ ಸೊ ಒಂದು ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿನೇ ಇರುತ್ತೆ ಅಂತಲೇ ಅನ್ಕೋಬಹುದು. ಮೊದಲನೇದಾಗಿ ಪ್ರಾಬಬಲ್ 11 ಅಲ್ಲಿ ಇರುವಂತ ಒಂದು ಪ್ಲೇಯರ್ಸ್ಗಳು ಯಾರ್ಯಾರು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಒಂದು ಶಿಖರ್ ಧವನ್ ಅವರು ಕ್ಯಾಪ್ಟನ್ಸಿ ಆಗಿರುವಂಥದ್ದು, ಕ್ಯಾಪ್ಟನ್ ಆಗಿ ಮುನ್ನಡೆಸ್ತಾ ಇರುವಂಥದ್ದು. Jonny Bairstow, Prabhsimran Singh, Sam Curran, Jitesh Sharma, Liam Livingstone, Shashank Singh, Harpreet Brar, Harshal Patel, Kagiso Rabada, Rahul Chahar. Impact player ಆಗಿ ಅರ್ಷದೀಪ್ ಸಿಂಗ್ ಬದು ಪ್ರಭ್ಮನ್ ಸಿಂಗ್ ಬರ್ತಾರೆ ಅಂತಾನೆ ಹೇಳ್ಕೋಬಹುದು. ಸೊ ಇಲ್ಲಿ ನಿಮ್ಗೆ ಈ ಒಂದು 11 ಪ್ಲೇಯರ್ಸ್ಗಳು ಈ ಒಂದು ಪ್ರಾಬಬಲ್ ಟೀಮ್ ಅಲ್ಲಿ ಆಡುವಂತ ಪ್ಲೇಯರ್ಸ್ ಗಳಾಗಿರ್ತಾರೆ. ನಿಮ್ಗೆ ಪಿಚ್ ರಿಪೋರ್ಟ್ ನೋಡ್ಕೋತೀನಿ ಅಂತಂದ್ರೆ ನೋಡ್ಕೋಬಹುದು. ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಇದು ಬೆಂಗಳೂರಲ್ಲಿ ಇರುವಂತ ಒಂದು ಸ್ಟೇಡಿಯಂ ಆಗಿರುತ್ತೆ. ಈ ಒಂದು ಸ್ಟೇಡಿಯಂ ನಿಮ್ಗೆ ಬ್ಯಾಟರ್ಸ್ ಗಳಿಗೆ ಸ್ವರ್ಗ ಅಂತಾನೆ ಹೇಳ್ಕೋಬಹುದು. ಬೌಂಡ್ರಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಸೊ ಹೈ ಸ್ಕೋರಿಂಗ್ ಮ್ಯಾಚ್ಗಳು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬರುತ್ತೆ ಅಂತಾನೆ ಹೇಳ್ಕೋಬಹುದು. ಇದು ಆಕ್ಚುಲಿ ಬ್ಯಾಟಿಂಗ್ ಪಿಚ್ ಆಗಿರುವಂತದ್ದು. ಸೊ ನಿಮ್ಗೆ ಒಂದು ಹೆಡ್ ಟು ಹೆಡ್ RCB ಮತ್ತೆ ಪಂಜಾಬ್ ನಡುವೆ ಒಂದು ರೆಕಾರ್ಡ್ಸ್ ಏನ್ ಹೇಳುತ್ತೆ ಅನ್ನೋದನ್ನ ನಾವು ನೋಡೋಣ ಬನ್ನಿ.
ಮೊದಲನೇದಾಗಿ ಒಂದು RCB ಮತ್ತು ಪಂಜಾಬ್ ನಡುವೆ ನಡೆದಿರುವಂಥ ಟೋಟಲ್ ಮ್ಯಾಚ್ಗಳು ಬಂದು ನಿಮಗೆ 31 ಪಂದ್ಯಗಳು ನಡೆದಿರುವಂಥದ್ದು. ಅದರಲ್ಲಿ ನಿಮಗೆ ಪಂಜಾಬ್ ಅವರು 17 ಮ್ಯಾಚ್ಗಳನ್ನ ಗೆದ್ದು ಮೇಲುಗೈನ ಸಾಧಿಸಿರುವಂಥದ್ದು, RCB ಅವರು 14 ಮ್ಯಾಚ್ಗಳನ್ನ ಗೆದ್ದಿರುವಂಥದ್ದು. ಸೊ ಇವರು ಫಸ್ಟ್ ಆಗಿ ಪ್ಲೇ ಆಗಿರುವಂಥದ್ದು ಅಂದರೆ ಮೊದಲನೇ ಮ್ಯಾಚ್ ಮುಖಾಮುಖಿ ಆಗಿರುವಂಥದ್ದು ನಿಮಗೆ 5/5/2008ರಲ್ಲಿ ಈ ಒಂದು ಪಂದ್ಯ ಮುಖಾಮುಖಿ ಆಗಿರುವಂಥದ್ದು. ಮತ್ತು ಕೊನೆಯದಾಗಿ ಆಡಿರುವಂಥ ಪಂದ್ಯ ಬಂದು 24/2023 ಏನಿದೆ ಲಾಸ್ಟ್ IPL. So ಅವಾಗ ನಿಮಗೆ ಈ ಲಾಸ್ಟ್ ಪಂದ್ಯನ ಈ ಒಂದು 24/2023ರಲ್ಲಿ ಆಡಿರುವಂಥದ್ದು. ಫ್ರೆಂಡ್ಸ್, ಸಿನಾರಿಯೋಸ್ಗಳು ನೋಡ್ಕೋತೀನಿ ಅಂತಂದರೆ ನೀವು ನೋಡ್ಕೋಬೋದು. ಸಿನಾರಿಯೋ 1ಅಲ್ಲಿ ನಿಮಗೆ ಪಂಜಾಬ್ ಕಿಂಗ್ಸ್ ಅವ್ರು ಏನಾದ್ರು ವಿನ್ the toss ಆದರೆ ಬೌಲಿಂಗ್ ಫಸ್ಟ್ ಮಾಡ್ತಾ ಹೋಗ್ತಾರೆ. ಇದರಲ್ಲಿ ಪವರ್ ಪ್ಲೇಲಿ ಬಂದು ನಿಮಗೆ 50ರಿಂದ 60 ರನ್ಗಳನ್ನ ಕಲೆ ಹಾಕ್ತಾರೆ ಅಂತಲೇ ಹೇಳ್ಕೊಬೋದು. ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಬಂದು ನಿಮಗೆ 185ರಿಂದ 195ರ ತನಕ ನಿಮಗೆ ಒಂದು ಹೈ ಸ್ಕೋರಿಂಗ್ನ ಮಾಡ್ತಾರೆ ಅಂತಲೇ ಹೇಳ್ಕೊಬೋದು. ಎರಡನೇ ಸಿನಾರಿಯೋ ನೋಡ್ತೀನಿ ಅಂತಂದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರು ವಿನ್ ಟಾಸ್ ಆದರೆ ನಿಮಗೆ ಬೌಲಿಂಗ್ ಫಸ್ಟ್ ಮಾಡ್ತಾರೆ ಅನ್ಕೋಬೋದು. ಅದರಲ್ಲಿ ಪವರ್ ಪ್ಲೇ ಬಂದು 60ರಿಂದ 70 ರನ್ಗಳನ್ನ ಕಲೆ ಹಾಕ್ತಾರೆ. ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಬಂದು 210ರಿಂದ 220 ರನ್ಗಳು ಈ ಒಂದು ಹೈ ಸ್ಕೋರಿಂಗ್ ಆಗಿರುತ್ತೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಒಂದು ಫೇವ್ರೇಟ್ ಟೀಮ್ ಯಾವುದು ಅಂತ ಒಂದು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.